ಬಹುಶಃ ಈ ಭಾರತ ಕಂಡಂತ ಅತ್ಯಂತ ಫೆಮಿನಿಸ್ಟ್ ಯಾರಾದ್ರೂ ಇದ್ರೆ ಅದು ಅಂಬೇಡ್ಕರ್. ಅಂದ್ರೆ ಸ್ತ್ರೀವಾದಿ ಅಂತ ಯಾರಾದ್ರೂ ಇದ್ರೆ ಅದು ಅಂಬೇಡ್ಕರ್. ಆದ್ರೆ ಅಂಬೇಡ್ಕರ್ ಅವರ ನಂತರ ಈ ದೇಶದಲ್ಲಿ ಮತ್ತೊಬ್ಬ ವ್ಯಕ್ತಿ ಸ್ತ್ರೀವಾದಿ ಅಂತ ಯಾರಾದ್ರೂ ಇದ್ರೆ ಅದು ನಮ್ಮ ನರೇಂದ್ರ ಮೋದಿ ಅನ್ನುವಂತ ನನಗೆ ಹೆಮ್ಮೆ ನನಗಿದೆ. ಇದುವರೆಗೂ ಭಾರತದಲ್ಲಿ ಇವರು ಅಧಿಕಾರಕ್ಕೆ ಬಂದು 50-60 ವರ್ಷಗಳಾಯ್ತು. ಈ ಭಾರತಕ್ಕೆ ಒಂದು ಶೌಚಾಲಯನ್ನ ಕಟ್ಟೋದಕ್ಕೂ ಕೂಡ ನರೇಂದ್ರ ಮೋದಿ ಅವ್ರನ್ನ ಬರ್ಬೇಕಾಗಿತ್ತಲ್ಲ ಅನ್ನೋದನ್ನ ನಾವ್ ಯಾರು ಮರಿಬಾರ್ದಾಗಿದೆ. ತಾಯಂದ್ರ, ನೀವು ವಿದ್ಯಾವಂತರಿದ್ದೀರಿ, ತಿಳಿದವರಾಗಿದ್ದೀರಿ. ಯಾವುದೋ ಬಿಟ್ಟಿ ಭಾಗ್ಯಗಳು ಕೊಟ್ರು ಅನ್ನೋದಕ್ಕೋಸ್ಕರ ಕಾಂಗ್ರೆಸ್ಗೆ ಮತ ಹಾಕಬೇಡಿ. ಕೇವಲ ಓಟಿನ ರಾಜಕಾರಣಕ್ಕೋಸ್ಕರ ನಿಮ್ಗಳಿಗೆ ಬಿಟ್ಟಿ ಭಾಗ್ಯಗಳನ್ನ ಕೊಡ್ತಾ ಹೆಣ್ಮಕ್ಳ ಮೇಲೆ ಅವ್ರಿಗೇನಾದ್ರೂ ಗೌರವ ಇದೆಯೇನು? ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ 33% ಮೀಸಲಾತಿಯನ್ನ ಕೊಟ್ರು. ಯಡಿಯೂರಪ್ಪನವರು ಜಿಲ್ಲಾ ಪಂಚಾಯತ್ಗಳಲ್ಲಿ 50% ಮೀಸಲಾತಿಯನ್ನ ಕೊಟ್ರು. ಅದು ರಾಜಕಾರಣದಲ್ಲಿ ಕೂಡ ಮಹಿಳೆಯರು ಬರಬೇಕು ಅನ್ನುವಂತ ಆಲೋಚನೆ ಇತ್ತು. ಆದ್ರೆ ಕೇವಲ ಓಟ್ಗೋಸ್ಕರ ನಿಮ್ಗಳನ್ನ ಮರಳು ಮಾಡ್ತಾ ಇದ್ದಾರಲ್ಲ ಕಾಂಗ್ರೆಸ್ನವರು. ಈ ಸರಿ ಎಷ್ಟು ಜನ ಹೆಣ್ಮಕ್ಳು ನಾವು ಚುನಾವಣೆಯಲ್ಲಿ ನಿಂತಿದ್ದೀವಿ, ಅವ್ರಿಗೆ ಕೊಟ್ಟಂತ ಗೌರವವನ್ನ ನೀವು ನೋಡಿದ್ದೀರಾ? ನಮ್ಮ ರಾಜ್ಯದಲ್ಲಿ ಶಾಮನೂರ್ ಶಿವಶಂಕರಪ್ಪನವರು, ಅವ್ರಿಗಿರುವಂತಹ ರಾಜಕೀಯ ಬದುಕಿನಷ್ಟು ನನಗೆ ವಯಸ್ಸಾಗಿಲ್ಲ. ಆದ್ರೆ ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಅವ್ರು ಹೇಳಿದಂತ ಮಾತೇನ್ ಗೊತ್ತೇನೋ? ಅವರು ಎಂಪಿಗೆ ನಿಂತಿದ್ದಾರೆ ದಾವಣಗೆರೆಯಿಂದ. ಅವ್ರು ಹೇಳಿದ್ರು, ಈ ಹೆಣ್ಮಕ್ಳು ಕೇವಲ ಅಡಿಗೆ ಮನೆ ಮಾಡಲ್, ಅಡಿಗೆ ಮನೆಗೆ ಮೀಸಲು, ಕೇವಲ ಅಡಿಗೆ ಮನೆಗೆ ಮಾಡೋಕ್ ಮಾತ್ರ ಲಾಯಕ್ಕು, ಇಂಥವ್ರನ್ನೆಲ್ಲ MP ಮಾಡಬೇಡಿ ಅಂತ ಅವರು ಜನರ ಹತ್ರ ಕೇಳ್ಕೊಳ್ತಾ ಇದ್ದಾರೆ. ಅಷ್ಟ್ ಮಾತ್ರ ಅಲ್ಲ, ಹೇಮಾ ಮಾಲಿನಿ ಒಬ್ಬ ಕಲಾವಿದೆ, ಅವರು ಸತತ 2-3 ಬಾರಿ ಗೆದ್ದಿರೋ ಅಂತವ್ರು, ಅವ್ರ ಪರವಾಗಿ ಕೀಳಾಗಿ ಮಾತಾಡಿದಂಥದ್ದು. ಬುಡಕಟ್ಟು ಜನಾಂಗದ ಒಬ್ಬ ಮಹಿಳೆಯನ್ನ ಈ ದೇಶದ ರಾಷ್ಟ್ರಪತಿಗಳನ್ನಾಗಿ ಮಾಡಿರುವಂತ ಹೆಮ್ಮೆ ನನ್ನ ಪಕ್ಷಕ್ಕಿದೆ. ಅಂತ ಒಬ್ಬ ಮಹಿಳೆಯನ್ನ ಅವಳು ಇವಳು ಅಂತ ಮಾತಾಡಿದ್ರು. ನರೇಂದ್ರ ಮೋದಿ ಅವ್ರಿಗೂ ಅವನು ಇವನು ಅಂತ ಮಾತಾಡಿದ್ರು. ದ್ರೌಪದಿ ಮುರ್ಮು ಅವ್ರ ಬಗ್ಗೆ ಅತ್ಯಂತ ಕೀಳಾಗಿ ಮಾತಾಡ್ತಾ ಅವಳು ಇವಳು ಅಂತ ಹೇಳ್ತಾ ಇದ್ದೀರಲ್ಲ ಸ್ವಾಮಿ ಸಿದ್ದರಾಮಯ್ಯ ಅವರೇ, ಇದು ಸರಿನಾ ಅಂತ ಹೋಗಿ ಕೇಳಿದಾಗ ಸಿದ್ದರಾಮಯ್ಯ ಅವರ ಉತ್ತರ ಏನಾಗಿತ್ತು ಗೊತ್ತೇನು? ಅಯ್ಯಯ್ಯೋ, ನಾವು ಹಳ್ಳಿ ಜನ ಸ್ವಾಮಿ, ನಾವು ಹಳ್ಳಿಲಿ ಹಾಗೆ ಮಾತಾಡೋದು, ಅವಳು ಇವಳು ಅಂತ. ಅದೇ ಹಳ್ಳಿ ಭಾಷೆಯಲ್ಲಿ ಸೋನಿಯಾ ಗಾಂಧಿಗೆ ಅವಳು ಅಂತ ಹೇಳಿಬಿಡಿ ಒಂದು ಸರಿ ನಾವು ನೋಡ್ತೇವೆ. ಅದೇ ರಾಹುಲ್ ಗಾಂಧಿಗೆ ಅವನು ಇವನು ಅಂತ ಕರೀರಿ, ನೋಡ್ತೀವಿ ನಾವು. ಮಾತನಾಡುವಾಗ ಮಹಿಳೆ ಬಗ್ಗೆ ಗೌರವ ಇರಬೇಕು. ಅದು ನಿಮ್ಮ ಪಕ್ಷದಲ್ಲೂ ಇಲ್ಲ, ನಿಮ್ಮ ನಡೆ ನುಡಿಯಲ್ಲೂ ಇಲ್ಲ.